ಬಹಳ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಬಹಳ ದೂರದೃಷ್ಟಿಯನ್ನ ಇಟ್ಕೊಂಡು ಮಾನ್ಯ ಉಪಮುಖ್ಯಮಂತ್ರಿಗಳು ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ನಿಮ್ಮ ಸಹಕಾರ ಈ ಕಾರ್ಯಕ್ರಮವನ್ನ ಬೆಂಗಳೂರಿನ 8 ಡಿವಿಷನ್ ಅಲ್ಲಿ ಇವತ್ತು ಕೊನೆ ಡಿವಿಷನ್, ಈಗಾಗಲೇ 7 ಕಡೆ ಈ ಕಾರ್ಯಕ್ರಮವನ್ನು ಮಾಡಿ ಕೊನೆ ಕಾರ್ಯಕ್ರಮ ಇಲ್ಲಿ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇವತ್ತು ತಮ್ಮಗಳ ಕುಂದುಕೊರತೆಗಳನ್ನು, ಈ ಭಾಗದ ಜನರು ಎದುರಿಸ್ತಾ ಇರ್ತಕ್ಕಂಥ ಅನೇಕ ಸವಾಲುಗಳು, ಸಮಸ್ಯೆಗಳು, ಜನಪ್ರತಿನಿಧಿಗಳಾಗಿ ನಮಗೆ ಎಷ್ಟೋ ಸಮಸ್ಯೆಗಳು ಗೊತ್ತಿರೋದಿಲ್ಲ, ಎಷ್ಟೋ ವಿಚಾರಗಳು ಸರ್ಕಾರದ ಗಮನಕ್ಕೂ ಕೂಡ ಬಂದಿರೋದಿಲ್ಲ. ಸರ್ಕಾರ ಒಂದು ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇರ್ತದೆ, ಆದ್ರೆ ಜನರು ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು ಬೇರೆ ದಿಕ್ಕಿನಲ್ಲಿ ಇರ್ತದೆ. ಆ ದಿಕ್ಕುಗಳನ್ನ ಸರಿಯಾದ ದಿಕ್ಕಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಮಗಳನ್ನ ಭೇಟಿ ಮಾಡಿ ನಿಮ್ಮಗಳ ಹತ್ರ ಮಾತನಾಡಿದಾಗ ನಿಜವಾಗ್ಲೂ ಏನು ಸಮಸ್ಯೆ ಇದೆ ಅಂತಕ್ಕಂಥದ್ದು ಅರ್ಥ ಆಗ್ತದೆ ಅಂತ ಹೇಳಿ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಒಂದು ಬಾಗಿಲಿಗೆ ಬಂತು ಸರ್ಕಾರ ಅಂತಕ್ಕಂಥ ಯೋಜನೆಯನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ತಾವೆಲ್ಲರೂ ಕೂಡ ಬಹಳಷ್ಟು ಜನ ಈ ಭಾಗದಿಂದ 2 ವಿಧಾನಸಭಾ ಕ್ಷೇತ್ರದಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲ ಇಲ್ಲಿ ಬಂದಿದ್ದಾರೆ. ನನಗೆ ಕೇಳಿದ್ರು ಎಲ್ಲಿ ಮಾಡ್ಬೇಕು ಈ ಕಾರ್ಯಕ್ರಮನ ಅಂತ ಹೇಳಿ. ನಾನು ಯಾರು ಸಾರ್ವಜನಿಕರಿಗೆ ತೊಂದರೆ ಆಗೋದ್ ಬೇಡ, ಇಲ್ಲಿ ವಿಶಾಲವಾದಂತ ಜಾಗ ಇದೆ, ಯಾರಿಗೆ ಅವಶ್ಯಕತೆ ಇದೆ ಅವರು ಖಂಡಿತ ಬಂದು ತಮ್ಮ ಅಹವಾಲುಗಳನ್ನ ಹೇಳ್ತಾರೆ. ಸೊ ನಿರ್ಜನವಾದಂತಹ ಪ್ರದೇಶ ಒಂದು ಟ್ರಾಫಿಕ್ಗೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಇಲ್ಲಿ ಮಾಡೋಣ ಅಂತ ಹೇಳಿ ಬೇರೆ ಬೇರೆ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಇತ್ತು ಗ್ರೌಂಡ್ಗಳು ಅಲ್ಲೆಲ್ಲ ಕೂಡ ಸಾರ್ವಜನಿಕರ ಸಂಚಾರಕ್ಕೆ ಬೇರೆ ಬೇರೆ ದಿಕ್ಕಿನಲ್ಲಿ ತೊಂದರೆ ಆಗ್ತದೆ ಅಂತೇಳಿ ಇವತ್ತು ಇಲ್ಲಿ ಎರಡನೇ ಸಾರಿ ಕಾರ್ಯಕ್ರಮ ನಿಗದಿ ಆಗ್ತಾ ಇರ್ತಕ್ಕಂಥದ್ದು. ಚುನಾವಣೆ ಮೊನ್ನೆ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಇದ್ದದ್ರಿಂದ ಇದನ್ನ ಮುಂದೂಡಿದ್ರು. ಸೊ ಹಾಗಾಗಿ ಇವತ್ತು ಬಂದು ಇಲ್ಲಿ ತಮ್ಮೆಲ್ಲರ ಆಹ್ವಾನಗಳನ್ನ ಕೇಳಲಿಕ್ಕೆ ಬಂದಿದ್ದಾರೆ. ನಾನಾದ್ರೂ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಬಹುಶಃ ಇವತ್ತು ಈ ರಾಜ್ಯದಲ್ಲಿ ಬರಗಾಲ ಘೋಷಣೆ ಆಗಿದೆ. ಬೆಂಗಳೂರಿಗೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಸಾಕಷ್ಟು ಎದ್ದು ಕಾಣಿಸ್ತಾ ಇದೆ. ಈಗಾಗಲೇ ತಾವು ತಮ್ಮ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾವು ಇಬ್ಬರು ಸೇರಿ ಈ ಕಾವೇರಿ 5ನೇ ಹಂತಕ್ಕೆ ಹೆಚ್ಚಿನ ವೇಗವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನು ತಾವುಗಳು ಮಾಡ್ತಾ ಇದ್ದೀರಿ. ಆದ್ರೂ ಕೂಡ ಈ ಬರುವ 3-4 ತಿಂಗಳು ಕುಡಿಯೋ ನೀರಿನ ಸಮಸ್ಯೆಯನ್ನ ಬಗೆಹರಿಸಬೇಕಾದಂತ ಜವಾಬ್ದಾರಿ, ಗುರುತರ ಜವಾಬ್ದಾರಿ ಎಲ್ಲರ ಮೇಲೂ ಇದೆ.
ಸೊ ಕೆಲವರು ಇಲ್ಲಿ ವಾಟರ್ ಮಾಫಿಯಾ ಬೆಂಗಳೂರಿನಲ್ಲಿ ನಾನು ನನ್ನ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲೂ ಗಮನಿಸಿದ್ದೇನೆ, RR ನಗರ ಕ್ಷೇತ್ರದಲ್ಲೂ ಗಮನಿಸಿದ್ದೇನೆ, ಬೇರೆ ಬೇರೆ ಸಾರ್ವಜನಿಕ ಸ್ಥಳಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಗಮನಿಸಿದ್ದೇನೆ. ವಾಟರ್ ಮಾಫಿಯಾನೇ ಒಂದು ದೊಡ್ಡ ದಂಧೆಯಾಗಿ ಟ್ಯಾಂಕರ್ಗಳನ್ನ ಇಟ್ಕೊಂಡು ನಿಮ್ದೇ ನೀರು, ಬೆಂಗಳೂರು BWSSB ನೀರು, ಅದನ್ನೇ ಮಾರಾಟ ಮಾಡ್ತಕ್ಕಂಥ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಸೊ ಅದನ್ನ ತಾವು ಖುದ್ದು ಪರಿಶೀಲನೆಯನ್ನ ಮಾಡಿ ಆದಷ್ಟು ಬೇಗ ಮಾಡಬೇಕು, ಮಾಡಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನಾದ್ರೂ ಹೇಳಲಿಕ್ಕೆ ಬಯಸ್ತೇನೆ.